Hello everyone, welcome back to my channel Shreshta Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನನ್ನ ಒಂದು ಡೈಲಿ ರೊಟೀನ್ ವ್ಲಾಗ್ ಆಗಿರುತ್ತೆ, ಮತ್ತು ಒಂದು ಶಾಪಿಂಗ್ ವ್ಲಾಗ್ ಸಹ ಅಂತ ಹೇಳ್ಬೋದು. ಒಂದು ಸ್ಯಾರಿ ಶಾಪಿಂಗ್ ಮಾಡಬೇಕಾಗಿತ್ತು, ಅದರದ್ದು ಡೀಟೇಲ್ಸ್ ಸಹ ಇದೇ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆ ತನಕ ನೋಡಿ. ಆ್ಯಕ್ಚುಲಿ ನನ್ನ ಪ್ರೀವಿಯಸ್ ವ್ಲಾಗೆಲ್ಲ ನೋಡಿ ನೀವು ತುಂಬಾ ಕ್ವೆರೀಸ್ ರಿಲೇಟೆಡ್ ಟು ಆ ಗೋಲ್ಡ್ ಚಿಟ್ ಅಂದರೆ ಯಾವ ರೀತಿ ಹಾಕಬೇಕು ಮತ್ತು ಅದು ಏನೇನು ಆ ಸ್ಕೀಮಿಂದ ಅಡ್ವಾಂಟೇಜಸ್ಸು ಇದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ತಿಳಿಸ್ಕೊಡಿ ಅಂತ. ಸೊ ಈ ಒಂದು ವ್ಲಾಗಲ್ಲಿ ನಾನು ಅದನ್ನು ಆ್ಯಡ್ ಮಾಡ್ತಾಯಿಲ್ಲ, ಯಾಕಂದರೆ ನಾನು ಇನ್ನೂ ಕನ್ಫ್ಯೂಷನಲ್ಲಿದ್ದೀನಿ ಹೊಸ್ದಾಗಿ ಸ್ಟಾರ್ಟ್ ಮಾಡೋಂಥ ಚಿಟ್ಟು ಯಾವುದ್ರಲ್ಲಿ ಹಾಕಬೇಕು ಅಂತ. ಯಾಕಂದರೆ ನಾನು ಪ್ರೀವಿಯಸ್ ಏನು ಆ ಒಂದು ಗೋಲ್ಡ್ ಸ್ಕೀಮ್ ಕಟ್ಕೊಂಬರ್ತಾ ಇದ್ನಲ್ವ, ಆ ಒಂದು ಬೆನಿಫಿಟ್ಸ್ ಇವಾಗ ಇಲ್ಲ ಅಂತ ಹೇಳಿದ್ರು ಶಾಪಲ್ಲಿ ರೀಸೆಂಟಾಗಿ ನಾನು ಮತ್ತೆ ಕಂಟಿನ್ಯೂ ಮಾಡಬೇಕು ಅಂತ ಕೇಳಿದಾಗ. ಸೊ ನೆಕ್ಸ್ಟ್ ನಾನು ಎಲ್ಲಿ ಆ ಸ್ಕೀಮ್ನ ಪೇ ಮಾಡಬೇಕು ಅನ್ನೋದು ಒಂದು ಕನ್ಫ್ಯೂಷನಲ್ಲಿದೆ. ಅಂದರೆ ಇವಾಗ ಇರೋವಂಥ ಶಾಪಲ್ಲಿ ಅವರು ಇವಾಗ ಲೇಟೆಸ್ಟಾಗಿ ಇರೋವಂಥ ಬೆನಿಫಿಟ್ಸು ನನಗಷ್ಟು ಕನ್ವಿನ್ಸಿಂಗ್ ಆಗಿಲ್ಲ. ಸೊ ಪ್ರೀವಿಯಸ್ ನಾನು ಹಾಕಿದಾಗ, ಅಂದರೆ ನಾನು ಇವಾಗ ಏನು ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಲ್ಲ, ಆ ಸ್ಕೀಮಲ್ಲಿ ನನಗೇನು ಬೆನಿಫಿಟ್ಸ್ ಇತ್ತಂದರೆ ಎವ್ರಿ ಮಂತ್ ನಾನು ಏನು ಪೇ ಮಾಡ್ತೀನಲ್ಲ ಅದು ಅದಕ್ಕೆ ಆ ಅಮೌಂಟಿಗೆ ಬರೋಷ್ಟು ಗೋಲ್ಡ್ನ ಇನ್ ಗ್ರಾಮ್ಸು ಅವರು ಬ್ಲಾಕ್ ಮಾಡ್ತಾಯಿದ್ರು. ಸೊ ಅಮೌಂಟ್ ಬ್ಲಾಕ್ ಮಾಡೋದು ಬೇರೆ, ಗೋಲ್ಡನ್ನ ಬ್ಲಾಕ್ ಮಾಡೋದು ಬೇರೆ. ಸೊ ಗೋಲ್ಡ್ ಬ್ಲಾಕ್ ಮಾಡೋದಂದರೆ ಒಂದು ವೇಳೆ ಈ ಮಂತ್ ಕಡಿಮೆ ಪ್ರೈಸ್ ಇದ್ದರೆ ನೆಕ್ಸ್ಟ್ ಮಂತ್ ಜಾಸ್ತಿ ಆಗಿದ್ರೂ ಈ ಮಂತ್ ಪ್ರೈಸ್ಗೆ ನಮ್ಗೆ ಎಷ್ಟು ಗೋಲ್ಡ್ ಬರುತ್ತೋ ನಾವು ಪೇ ಮಾಡೋ ಅಮೌಂಟ್ಗೆ ಅಷ್ಟು ಗ್ರಾಮ್ನ ಬ್ಲಾಕ್ ಮಾಡ್ತಾರೆ. ಸೊ ಅದು ನಮ್ಗೆ ಅಡ್ವಾಂಟೇಜು. ಈ ಫ್ಲಕ್ಚುಯೇಟಿಂಗ್ ಪ್ರೈಸಸ್ಸಲ್ಲಿ ಅದೊಂದು ಬೆಸ್ಟ್ ಸ್ಕೀಮ್ ಅಂತ ಹೇಳ್ಬೋದು. ಅದೊಂದು ಅಲ್ದಿರ ಎಂಡ್ ಆಫ್ the scheme ಅಂದರೆ ನಮ್ಮದು ಲೆವೆನ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಎಷ್ಟು ಗ್ರಾಮ್ಸ್ ಅದು ಅಕ್ಯುಮುಲೇಟ್ ಆಗಿರುತ್ತಲ್ವ ಅಷ್ಟಕ್ಕೆ ನೋ ಮೇಕಿಂಗು ನೋ ವೇಸ್ಟೇಜ್ ಇತ್ತು. Just three percent G S T pay ಮಾಡಬೇಕಾಗಿತ್ತು. ಸೊ ಅದೊಂಥರ ನಂಗೆ ವರ್ತ್ ಅನ್ನಿಸ್ತು. ಬಟ್ ಇವಾಗ ನೆಕ್ಸ್ಟು ಅದನ್ನೇ ಕಂಟಿನ್ಯೂ ಮಾಡೋಣ ಅಂತ ಹೋಗಿ ಕೇಳಿದ್ರೆ ಇವಾಗ ಆ ಸ್ಕೀಮ್ ಇಲ್ಲ. ಸೊ ಅದಕ್ಕೆ ಅವರು ಇವಾಗ ಹೇಳ್ತಾ ಇರೋವಂಥ ಸ್ಕೀಮ್ ಏನಂದರೆ ವೇಸ್ಟೇಜ್ ಬಂದು ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಇರುತ್ತೆ, ಮೇಕಿಂಗ್ ಚಾರ್ಜಸ್ ಅಷ್ಟೇ ಲೈಕ್ ನಿಲ್ಲಿರುತ್ತೆ, ಅಂದರೆ ಝೀರೋ ಪರ್ಸೆಂಟ್ ಇರುತ್ತೆ. But wastage four point nine percent fix ಮಾಡಿದ್ದಾರೆ ಅಂತ. So four point nine plus ಒಂದು ತ್ರೀ ಅಂದ್ರೂ almost seven point nine percent, ಹತ್ರ ಹತ್ರ ಏಯ್ಟ್ ಪರ್ಸೆಂಟ್ ನಾವು ಪೇ ಮಾಡಲೇಬೇಕಾಗುತ್ತೆ. ಸೊ ಅದೇನೋ ಅಷ್ಟು ಕನ್ವಿನ್ಸಿಂಗ್ ಆಗಿಲ್ಲ. ಅದೇ ನೀವು ಜಿ ಆರ್ ಟಿಯಲ್ಲೆಲ್ಲ ಹೋದರೆ ಟಿಲ್ ಏಯ್ಟೀನ್ ಪರ್ಸೆಂಟ್ ಫ್ರೀ ಕೊಡ್ತಾನೆ ವೇಸ್ಟೇಜು. ಸೊ ಆ ಥರ ಎಷ್ಟೊಂದು ಕಂಪನೀಸ್ ಅಂದರೆ ಗೋಲ್ಡ್ ಶಾಪ್ಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕೀಮ್ಸ್ ಇರುತ್ತೆ. ಸೊ ನನಗೆ ಸ್ವಲ್ಪ ಇವಾಗ ಯಾವುದ್ರಲ್ಲಿ ಹಾಕೋದು ಅಂತ ಇನ್ನೂ ನಾನು ಕನ್ಫ್ಯೂಷನಲ್ಲಿದ್ದೀನಿ. ಸೊ ನಾನು ನೆಕ್ಸ್ಟ್ ಯಾವುದ್ರಲ್ಲಿ ಡಿಸೈಡ್ ಮಾಡಿ ಆ್ಯಡ್ ಮಾಡ್ತಾಯಿದ್ದೀನಿ ಅಂತ ನಿಮಗೆ ನೆಕ್ಸ್ಟು ಹಾಕಿದಾಗ ನಿಮಗೆ ಅಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಯಾಕಂದರೆ ಈ ಒಂದು ಸ್ಕೀಮ್ ಹೇಳಿದ್ರೂ ಇವಾಗ ಸದ್ಯಕ್ಕೆ ಅದು ವ್ಯಾಲಿಡ್ ಇಲ್ಲ, ಅದೊಂದು ರೀಸನಿಂದ. ಸೊ ನಿಮಗೊಂದು ಐಡಿಯಾ ಇರಬೇಕು. ಈ ಒಂದು ಗಿಡಗಳನ್ನ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಫಲಪುಷ್ಪ ಪ್ರದರ್ಶನದಲ್ಲಿ ಒಂದು ಟೂ ಪ್ಲಾಂಟ್ಸ್ನ ತಂದೆ ಅಂತನ್ವಲ್ಲ, ನೋಡಿ ಇಲ್ಲಿ ಹಾಕಿದ್ದೀನಿ ಮನೆ ಮುಂದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಕಲರ್ ಅಂತೂ, ಅಂದರೆ ಕೇಸರಿ ಕಲರ್ ಸಖತ್ ನನ್ಗೆ ಇಷ್ಟ ಆಯ್ತು ಇದೊಂದು. ಮತ್ತು ಇನ್ನೊಂದು ಗಿಡ ಬಂದು ಪಿಂಕ್ ಕಲರ್, ಅದು ತುಂಬ ಚೆನ್ನಾಗಿದೆ. ಸೊ ಮನೆ ಮುಂದೆ ಒಂದು ಪುಟ್ಟದಾಗಿ ರಂಗೋಲಿ ಬಿಡಿಸಿದ್ದೀನಿ. ಯಾವ ರೀತಿ ಇದೆ ಈ ಒಂದು ರಂಗೋಲಿ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಫಸ್ಟು ಆಗಿರೋದ್ರಿಂದ ದೇವರಿಗೆ ಇಟ್ಟು ಪೂಜೆ ಎಲ್ಲ ಮುಗಿಸ್ದೆ ಇವತ್ತು. ಸೊ ನಾನು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಕಾಲಿಡೋ ಅಷ್ಟರಲ್ಲೇ ಒಂದು ಚೂರು ಯಾಮಾರಿದ್ರೂ ಈ ಅಳಿಲ್ ಮರಿ ಮೇಲೆ ಕಾಲಿಟ್ಬಿಡ್ತಾಯಿದ್ದೆ. ಏಕೆಂದರೆ ನೆಲ ಮತ್ತು ಈ ಅಳಿಲ್ ಮರಿ ಒಂದೇ ಕಲರ್ ಇದೆ. ಸೊ ಒಂಥರ ನಮ್ಮ ಮನೆಗೆ ಒಂದು ಅತಿಥಿ ಬಂದಿದೆ ಅಂತಲೇ ಹೇಳ್ಬೋದು. ಸಖತ್ ಕ್ಯೂಟಾಗಿತ್ತು. ಅದು ಎಷ್ಟು ಗಾಬರಿಯಿಂದ ಓಡಾಡ್ತಾ ಇತ್ತಂದರೆ, ಅಂದರೆ ಎಲ್ಲೋ ಪಾಪ ಒಂದು ಬೈ ಮಿಸ್ಟೇಕ್ ಬಂದುಬಿಟ್ಟಿದೆ ತಪ್ಪು, ಅದು ಇವಾಗ ಹುಡುಕ್ತಾ ಇದೆ ಅವ್ರ ಅಮ್ಮನ, ಎಲ್ಲಿದ್ದಾರೆ ನಮ್ಮಮ್ಮ ಅಂತ. ಸೊ ನನಗಂತೂ ಸಖತ್ತು ಪಾಪ ಪಾಪ ಅನ್ನಿಸ್ತು. ಸೊ ಏನಾದರೂ ತಿನ್ನುತ್ತೇನೋ ಅಂತ ಬಾಳೆಹಣ್ಣೆಲ್ಲ ಕೊಟ್ಟು ನೋಡಿದೆ, ಅದು ಇನ್ನೂ ಪುಟಾಣಿ ಮರಿ, ಇನ್ನೂ ಅದು ತಿನ್ನೋಕ್ಕೆಲ್ಲ ಬರಲ್ಲ ಅನಿಸುತ್ತೆ. ಸಮವು ನನಗೆ ಪಾಪ ಅನ್ನಿಸ್ತು ಅದನ್ನು ನೋಡಿದಾಗ. ನನ್ಗೆ ನನಗೊಂದೆರಡು ನಿಮಿಷ ಗಾಬರಿ ಆಗ್ಬಿಡ್ತು, ಒಂದು ವೇಳೆ ಕಾಲಿಟ್ಬಿಟ್ಟಿದ್ರೆ ಪಾಪ ಏನಾಗ್ತಾಯಿತ್ತು ಅಂತ. ಸೊ ಇದಕ್ಕಿನ್ನೂ ಊಟ ಎಲ್ಲ ತಿನ್ನೋಕ್ಕೆ ಬರಲ್ಲ ಅನಿಸುತ್ತೆ, ತುಂಬ ಪುಟಾಣಿ ಮರಿ. ಸೊ ಮನೇಲಿ ಸ್ವಲ್ಪ ಹಾಲೆಲ್ಲ ಇತ್ತು, ಅದನ್ನು ಸ್ಪೂನಲ್ಲೆಲ್ಲ ಕುಡ್ಸೋಕ್ಕೆ ಟ್ರೈ ಮಾಡಿದೆ. ಬಟ್ ಏನು ಮಾಡಿದ್ರೂ ಅದು ಲೈಕ್ ಏನೂ ತಿನ್ನಲಿಲ್ಲ. ಅದಕ್ಕೆ ಲೈಕ್ ಪಾಪ ಅಲ್ಲಿ ಕಿಟಕಿ ಹತ್ರ ಅದು ಎಲ್ಲಿಂದ ಬಿದ್ದಿತ್ತಲ್ವ ಅಲ್ಲೇ ಇಟ್ಬಿಟ್ರೆ ಅವ್ರ ಅಮ್ಮ ಬಂದು ಕರ್ಕೊಂಡು ಹೋಗುತ್ತೆ ಅಂತ ಸ್ವಲ್ಪ ಇಲ್ಲಿ ಪಾಟ್ಸ್ ಎಲ್ಲ ಇದೆ, ಇಲ್ಲೇ ಬಿಟ್ಬಿಟ್ಟೆ. ಸ್ವಲ್ಪ ಹೊತ್ತಾದಮೇಲೆ ಅವ್ರ ಅಮ್ಮ ಬಂದು ಕರ್ಕೊಂಡೋಗಿದೆ. ಸೊ ಸಖತ್ ಕ್ಯೂಟ್ ಅನ್ನಿಸ್ತು ಇದಂತೂ, ಒಂದು ಬೆಸ್ಟ್ ಮೆಮೊರಿ ಈ ಅಳಿಲ್ ಜೊತೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ಹಸ್ಬೆಂಡು ಬರಬೇಕಾದ್ರೆ ಎಲ್ಲ ತರಕಾರಿ ಮನೆಗೆ ಬೇಕಾಗಿರೋಂಥ ಎಲ್ಲ ಐಟಮ್ಸ್ ಎಲ್ಲ ತಂದಿದ್ರು. ಇವಾಗ ಇದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಅದರಲ್ಲೇ ಮತ್ತು ಚಿಕ್ಕಡೆಕಾಯಿ ಎಲ್ಲ ತಂದಿದ್ರು. ಸೊ ಇವತ್ತು ಚಿಕ್ಕಡೆಕಾಯಿ ಯೂಸ್ ಮಾಡಿಕೊಂಡು ಬಸ್ಸಾರು ಮಾಡ್ತಾಯಿದ್ದೀನಿ. ಸೊ ನಮ್ಮ ಹಸ್ಬೆಂಡ್ಗಂತೂ ಇದು ಸಖತ್ ಫೇವ್ರೇಟು. ಸೊ ಎಸ್ಪೆಷಲಿ ಈ ಥರ ಚಿಕ್ಕಡೆಕಾಯಲ್ಲಿ ನಾನು ಸಾಂಬಾರು ಸಹ ಮಾಡ್ತೀನಿ. ಅದು ಬಿಟ್ಟರೆ ಫುಲ್ಲು ಈ ಥರ ಸ್ಪ್ಲಿಟ್ ಮಾಡಿ ಪಲ್ಯ ಮಾಡಿ ಬಸ್ಸಾರು ಮಾಡ್ತೀನಿ, ಅದು ಚೆನ್ನಾಗಿರುತ್ತೆ. ಇಲ್ಲ ಬೇಳೆಯಲ್ಲಿ ಡೈರೆಕ್ಟಾಗಿ ಚಿಕ್ಕ ಚಿಕ್ಕ ಚಿಕ್ಕಡೆಕಾಯಿ ಇದ್ದರೆ ಡೈರೆಕ್ಟಾಗಿ ಕಾಯಿ ಕಾಯಿ ಹಾಕಿದ್ರೆ ಅದು ಚೆನ್ನಾಗಿರುತ್ತೆ. ಸೊ ಇವಾಗ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ ಚಿಕ್ಕಡೆ ಸ ಕಾಯಿನ. ಆಮೇಲೆ ಅದು ಬೇಯ್ದಿರೋ ನೀರಲ್ಲಿ ಬಸ್ಸಾರು ಮಾಡಿಕೊಂಡು ಈ ಚಿಕ್ಕಡೆಕಾಯಿ ಪಲ್ಯ ಥರ ಜಸ್ಟ್ ಒಗ್ಗರಣೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಈ ಕಡಲೆ ಬೀಜ ಇರುತ್ತಲ್ಲ ಅದು ಹುರ್ಕೊಂಡು ಒಂಥರ ಜಸ್ಟ್ ಒಂದು ಪುಡಿ ಥರ ಮಾಡಿಕೊಂಡು ಇದ್ರ ಮೇಲೆ ಚೆಲ್ಲಿದ್ರೆ ಸಾಕು, ಟೇಸ್ಟಿಯಾಗಿರುವಂಥ ಒಂದು ಚಿಕ್ಕಡೆಕಾಯಿ ಪಲ್ಯ ಆಗುತ್ತೆ. ಸೊ ನೀವೇನಾದರೂ ಚಿಕ್ಕಡೆ ಪ ಪಲ್ಯಕ್ಕೆ ಈ ಥರ ಪುಡಿ ಹಾಕಲಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಮಾಡಿದಾಗ ಚಿಕ್ಕಡೆಕಾಯಿ ಆಗಲಿ, ತೊಂಡೆಕಾಯಿ, ಬೀಟ್ರೂಟು ಇಂಥದ್ದೆಲ್ಲದಕ್ಕೂ ಈ ಥರ ಕಡಲೆ ಬೀಜ ಪುಡಿ ಹಾಕ್ಕೊಂಡ್ರೆ ಅಂತೂ ತುಂಬ ರುಚಿ ಬಂದುಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ. ಸೊ ನೋಡಿ, ಈ ಪುಡಿ ಬಂದು ಜಸ್ಟ್ ಫ್ರೈಡ್ ಕಡಲೆ ಬೀಜ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ, ಒಣಮೆಣ್ಸಿನ್ಕಾಯಿ ಒಂದು ಮೂರು ಹಾಕ್ಕೊಂಡಿದ್ದೀನಿ. ಸೊ ಇವತ್ತಿನ ಲಂಚ್ ಮೆನ್ಯೂ ಬಂದು ಬಿಸಿ ಬಿಸಿ ಬಸ್ಸಾರು ಮಾಡ್ಕೊಂಡಿದ್ದೆ. ತುಂಬ ರುಚಿಯಾಗಿ ಬಂದಿತ್ತು ಆ್ಯಕ್ಚುಲಿ. ನಾನು ಯೂಶ್ವಲಿ ಚಿಕ್ಕಡೆಕಾಯ್ದು ಅಷ್ಟು ರುಚಿ ಇರ ಬರಲ್ಲ ಅಂದ್ಕೊಂಡೆ, ಬಟ್ ಇವತ್ತು ತುಂಬ ಚೆನ್ನಾಗಿತ್ತು. ಮತ್ತು ಚಿಕ್ಕಡೆಕಾಯಿ ಪಲ್ಯ ಮತ್ತು ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡೆ. ಸೊ ಯೂಶ್ವಲಿ ಈ ಬಸ್ಸಾರಿಗೆ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಬಸ್ಸಾರಿಗೆ ಎಷ್ಟು ಚೆನ್ನಾಗಿರುತ್ತೋ, ಮುದ್ದೆ ಮಾಡಿಕೊಂಡ್ರೆ ಸಹ ಒಂದು ಒಳ್ಳೆ ಕಾಂಬಿನೇಷನ್ನು. ಸೊ ಮುದ್ದೆ ಎಲ್ಲ ಮಾಡಿ ಹಾಟ್ ಬಾಕ್ಸಲ್ಲಿ ಎತ್ತಿಟ್ಟು ನೆಕ್ಸ್ಟು ನನ್ನ ಮಗ ತುಂಬ ದಿನದಿಂದ ಗುಲಾಬ್ ಜಾಮೂನ್ ಮಾಡಿಕೊಡಮ್ಮ ಅಂತ ಕೇಳ್ತಾ ಇದ್ದೆ. ಲಾಸ್ಟ್ ಟೈಮ್ ನಾನು ಗ್ರಾಸರಿ ಶಾಪ್ ಹೋದಾಗ ತಂದಿದ್ದೆ, ಬಟ್ ಮಾಡೋಕ್ಕೆ ನನಗೆ ಟೈಮೇ ಆಗಿರಲಿಲ್ಲ. ಸೊ ಇವತ್ತು ಫ್ರೀ ಇದ್ದೀನಲ್ವ, ಅದು ಮಾಡಿಕೊಟ್ರೆ ಖುಷಿ ಆಗ್ತಾನೆ ಅಂತ ಅವ್ನು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಇಲ್ಲಿ ಗುಲಾಬ್ ಜಾಮೂನ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅವನು ಬರೋ ಅಷ್ಟರಲ್ಲಿ ಇವಾಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಅಷ್ಟು ಗುಲಾಬ್ ಜಾಮೂನ್ ಆಗುತ್ತೆ. ಬಟ್ ಎಲ್ಲ ಫ್ರೆಂಡ್ಸ್ನೆಲ್ಲ ಕರ್ಕೊಂಬರ್ತಾರೆ. ಸೊ ಒಂದೇ ದಿನಕ್ಕೆ ಖಾಲಿ ಆಗುತ್ತೆ ನಮ್ಮ ಮನೇಲಿ. ಯಾವ ಎಷ್ಟು ಗುಲಾಬ್ ಜಾಮೂನ್ ಆದರೂ ಮಾಡಿ ಒಂದು ದಿನಕ್ಕಿಂತ ಜಾಸ್ತಿ ಅಂತೂ ಇರಲ್ಲ. ಸೊ ಇವತ್ತು ಹಾಗೆ ಆಯಿತು, ಒಂದೇ ದಿನಕ್ಕೆ ಫುಲ್ಲು ಇಷ್ಟು ಗುಲಾಬ್ ಜಾಮೂನ್ನ. ಅಂದರೆ ಒಂದೊಂದು ಮಗು ಒಂದು ತ್ರೀ ಫೋರ್ ತಿಂದ್ರೂ ಮುಗ್ದೋಗುತ್ತೆ ಟೂ ಟೈಮ್ಸ್ ತಿಂದರೆ. ಸೊ ನಾನಂತೂ ಮಾಡಿದ್ರೆ ಅದನ್ನೇನು ಸ್ಟಾಕೆಲ್ಲ ಇಟ್ಕೊಳ್ಳಲ್ಲ, ಅವತ್ತೇ ಖಾಲಿ ಆಗೋಗುತ್ತೆ ಅಂತ ನನಗೆ ಗೊತ್ತು. ಸೊ ಫುಲ್ಲೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟೆ. ಸೊ ಮಕ್ಕಳು ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದು ಎಲ್ಲ ಚೆನ್ನಾಗಿ ತಿಂದು ಖಾಲಿ ಮಾಡಿದ್ರು. ಸೊ ಇವಾಗ ಹಸ್ಬೆಂಡು ಮಧ್ಯಾಹ್ನ ಊಟಕ್ಕೆ ಬಂದಿದ್ದಾರಲ್ಲ, ಅವ್ರಿಗೂ ಎಲ್ಲ ಬಿಸಿ ಬಿಸಿ ಮುದ್ದೆ, ಚಿಕ್ಕಡೆಕಾಯಿ ಪಲ್ಯ ಮತ್ತು ಬಸ್ಸಾರು ಎಲ್ಲ ಇವಾಗ ಹಾಕಿ ಅವ್ರಿಗೆ ಒಂದೆರಡು ಜಾಮೂನ್ ಸಹ ಹಾಕ್ಕೊಟ್ಟೆ. ಸೊ ಅದೇ ಕೇಳ್ತಾಯಿದ್ರು, ಏನು ಇವತ್ತು ಸ್ಪೆಷಲ್ಲು ಸ್ವೀಟೆಲ್ಲ ಮಾಡಿಬಿಟ್ಟಿದ್ಯಾ ಅಂತ. ನಾನೇನಿಲ್ಲ, ಯಾವತ್ತು ನಾನು ಫ್ರೀ ಇರ್ತೀನಿ, ನನಗೆ ಸ್ವಲ್ಪ ಟೈಮ್ ಇರುತ್ತೆ, ಅವತ್ತೇ ಸ್ಪೆಷಲ್ಲು ಅಂತ ಹೇಳಿದೆ. ಸೊ ನೆಕ್ಸ್ಟು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಶಾಪಿಂಗ್ ಬಂದಿದ್ದೀನಿ. ಕೋಲಾರ ಫುಲ್ ಈ ಥರ ಡೆಕೋರೇಟ್ ಮಾಡಿದ್ದಾರೆ. ಸೊ ನನಗಂತೂ ರೋಡ್ಸ್ ಎಲ್ಲ ನೋಡೋಕೆ ಸಖತ್ ಖುಷಿ ಅನಿಸ್ತು. ಇವಾಗ ನಾನು ಬಂದಿರುವಂಥ ಶಾಪ್ ಬಂದು ಕೋಲಾರಲ್ಲಿರುವಂಥ ಬಿ ಆರ್ ಮುನಿಯಪ್ಪ ಶಾಪು. ತುಂಬಾ ಫೇಮಸ್ಸು ಸ್ಯಾರೀಸ್ಗೆ, ಸಿಲ್ಕ್ ಸ್ಯಾರೀಸ್ಗೆಲ್ಲ. ಕಲರ್ಸ್ ಕಾಂಬಿನೇಷನ್ಸ್ ಆಗಲಿ ಸ್ಯಾರೀಸ್ ಆಗಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ನಾನು ಮ್ಯಾಕ್ಸಿಮಮ್ ನನ್ನ ಹತ್ರ ಇರೋ ಸಿಲ್ಕ್ ಸ್ಯಾರೀಸ್ ಎಲ್ಲ ನಾನು ಇಲ್ಲೇ ತೊಗೊಂಡಿರೋದು. ತುಂಬ ಜಾಸ್ತಿ ಸ್ಯಾರೀಸ್ ತೊಗೊಳೋಂಗಿದ್ರೆ ಮಾತ್ರ ನಾನು ಬ್ಯಾಂಗ್ಳೂರು ಸುದರ್ಶನು ಈ ಥರ ಔಟ್ಸೈಡ್ ಹೋಗ್ತೀನಿ. ಬಟ್ ಒಂದು ಸೀರೆ ಹಿಂಗೆಲ್ಲ ತೊಗೊಳೋಂಗಿದ್ರೆ ನಾನು ಕೋಲಾರಲ್ಲಿ ಈ ಒಂದು ಶಾಪ್ಗೆ ಬರೋದು. ಸೊ ಕಲರ್ಸ್ ಅಂತೂ ಪ್ಯಾಸ್ಟಲ್ ಕಲರ್ಸ್ ತುಂಬಾ ಇತ್ತು. ಬಟ್ ಇತ್ತೀಚೆಗೆ ಅಂತೂ ತುಂಬಾ ನಾನು ಈ ಥರ ಪ್ಯಾಸ್ಟಲ್ ಕಲರ್ಸ್ ತುಂಬ ತೊಗೊಂಡ್ಬಿಟ್ಟಿದ್ದೀನಿ, ಅಂದರೆ ಸಿಲ್ವರ್ ಜರಿದೆಲ್ಲ. ಬಟ್ ಇವಾಗ ಒಂದು ಕಾಪರ್ ಜರಿದು ಟ್ರೆಂಡ್ ಆಗ್ತಾಯಿದೆ, ಅಂದರೆ ಆ ಜರಿ ಕಲರ್ ಕಾಪರ್ ಆಗಿರುತ್ತೆ, ಆ ಥರದ್ದು ನೋಡೋಣ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ. ಸೊ ಬೇಡ ಅಂತ ರೆಗ್ಯುಲರ್ ಸ್ಯಾರೀಸೇ ನೋಡಿದೆ. ಈ ಪಿಂಕ್ ಮತ್ತು ಈ ಪರ್ಪಲ್ ಏನು ಇದೆಯಲ್ವಾ, ಇದೆರಡೂ ಒಂದು ಟ್ವೆಂಟಿ ಕೆ ರೇಂಜಲ್ಲಿತ್ತು. ಸೊ ನನಗೆ ಅಷ್ಟು ಬಡ್ಜೆಟ್ ಬೇಡ ಅಂತ ನಾನು maximum ten thousand to fifteen thousand ಒಳಗಡೆ ಸಾಕು ಅಂತ.
ಸೊ ತುಂಬಾ ಕಲರ್ಸ್ ಕಾಂಬಿನೇಷನ್ಸ್ ಚೆನ್ನಾಗಿತ್ತು. ಟೆನ್ ಟು ಫಿಫ್ಟೀನ್ ತೌಸಂಡಲ್ಲಿ ಸಹ. ಆ ಪಿಂಕ್ ಎಲ್ಲ ನೋಡಿ ಸಖತ್ ಚೆನ್ನಾಗಿದೆ, ಈ ಗ್ರೀನು ಈ ಪಿಂಕ್ ಎಲ್ಲ. ಬಟ್ ಇದೆಲ್ಲ ನನ್ನ ಹತ್ರ ಈ ಕಾಂಬಿನೇಷನ್ಸ್ ಇದೆ ಆಲ್ರೆಡಿ ಸ್ಯಾರೀಸ್. ನೀವು ನನ್ನ ಪ್ರೀವಿಯಸ್ ವ್ಲಾಗ್ಸ್ ನೋಡಿದರೆ ಆ ಪಿಂಕ್ ಅದು ಅದು ಮತ್ತು ಆ ಗ್ರೀನ್ ಆಲ್ರೆಡಿ ನನ್ನ ಹತ್ರ ಆ ಕಲರ್ ಸ್ಯಾರೀಸ್ ಇದೆ. ಮತ್ತು ಎಲ್ಲೋ ಅಲ್ಲೂ ತುಂಬ ಶೇಡ್ಸ್ ಇದೆ. ಬಟ್ ಮತ್ತೆ ಮತ್ತೆ ಅದೇ ಕಲರ್ಸ್ ತೋರಿಸಿದಾಗ ನನಗೆ ಯಾಕೋ ಅದೇ ಅಟ್ರ್ಯಾಕ್ಟ್ ಆಗ್ತಾಯಿತ್ತು. ಆ್ಯಕ್ಚುಲಿ ನನ್ನ ಮೈಂಡಲ್ಲಿ ಒಂದಿತ್ತು, ಬ್ರಿಕ್ ಕಲರ್ ಸೀರೆ ತೊಗೊಳ್ಳೋಣ ಅಂತ. ಇವಾಗ ತುಂಬ ಟ್ರೆಂಡಲ್ಲಿದೆಯಲ್ಲ, ಆ್ಯಕ್ಚುಲಿ ಸಿಕ್ತು ಹೇಳಬೇಕಾದ್ರೆ ಬ್ರಿಕ್ ಕಲರಲ್ಲೇ ತುಂಬ ಬ್ಯೂಟಿಫುಲ್ ಸ್ಯಾರಿ ಏನೋ ಸಿಕ್ತು. ಬಟ್ ಸಮ್ಹೌ ಅದರದ್ದು ಮೆಟೀರಿಯಲ್ ತುಂಬ ರಫ್ ಇತ್ತು. ಅದು ಒಂದೇ ರೀಸನಿಂದ ಅದನ್ನು ಬಿಟ್ಟು ಬಂದೆ. ಬಟ್ ಇವಾಗೂ ನನಗೆ ಅದೇ ಮನಸ್ಸಲ್ಲಿದೆ ತೊಗೋಬೇಕಾಗಿತ್ತು ಅಂತ. ಬಟ್ ಅವ್ರು ಹೇಳಿದ್ರು ನೆಕ್ಸ್ಟ್ ಬ್ರಿಕ್ ಕಲರ್ ಬಂದಾಗ ನಾನು ನಿಮಗೆ ಫೋನ್ ಮಾಡ್ತೀನಿ, ಬಟ್ ಸದ್ಯಕ್ಕೆ ಅದು ಒಂದೇ ಇರೋದು ಅಂತ. ಸೊ ಇವಾಗ ಇದೆಲ್ಲ ಸಾಫ್ಟ್ ಸಿಲ್ಕ್ಸು ತುಂಬ ವೆರೈಟೀಸ್ ತೋರಿಸಿದ್ರು. ಮತ್ತು ಈ ಒಂದು ಪರ್ಪಲ್ ಆ್ಯಂಡ್ ಗ್ರೀನು ನಂಗೆ ತುಂಬ ಇಷ್ಟ ಆಯಿತು. ಬಟ್ ಇದೇ ಕಾಂಬಿನೇಷನ್ ನನ್ನ ಹತ್ರ ಒಂದು ಸ್ಯಾರಿ ಇದೆ, ಅದಕ್ಕೆ ಬೇಡ ಅಂತ ಸುಮ್ಮನೆ ಆದೆ. ಮತ್ತು ಇನ್ನು ತೋರಿಸಿದ್ದಂಥ ಸಾಫ್ಟ್ ಸಿಲ್ಕ್ಸಲ್ಲಿ ಈ ಕಾಂಬಿನೇಷನ್ಸ್ ಎಲ್ಲ ಆಲ್ಮೋಸ್ಟ್ ಕಾಮನ್ ಅನ್ನಿಸ್ತು ನನಗೆ. ಅಂದರೆ green with pink, blue with pink ಎಲ್ಲ. ಬಟ್ ಇದೊಂದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತು, ಒಂದು ಸ್ವಲ್ಪ grey with blue. But still blue shades ತುಂಬಾ ಇದೆ ನನ್ನ ಹತ್ರ. ಸೊ ಬೇಡ ಅಂತ ಸಮೌ ಕನ್ಫ್ಯೂಷನಲ್ಲಿದ್ದೆ. ಅಂದರೆ ಇವಾಗ ಏನೋ ಒಂದು ಫಿಕ್ಸ್ ಆಗಿ ಹೋಗಿರ್ತೀವಿ ಬ್ರಿಕ್ ಕಲರೇ ಬೇಕು ಅಂತ, ಬಟ್ ಅದು ಸಿಗಲಿಲ್ಲ ಅಂದರೆ ಇನ್ನು ಯಾವ್ದು ತೊಗೊಳ್ಳೋದು ಅಂತ ಕನ್ಫ್ಯೂಷನ್ ಆಗೋಗುತ್ತೆ. ಸೊ ಯಾವ್ದು ನೋಡಿದ್ರೂ ಸಮಾಧಾನ ಆಗಲಿಲ್ಲ. ಫೈನಲಾಗಿ ಬ್ರಿಕ್ ಕಲರ್ ಬಂತು. ತುಂಬ ಇಷ್ಟ ಆಗೋಯ್ತು ನೋಡಿ ಈ ಸ್ಯಾರಿ ನನಗೆ. ಅಂದರೆ ನಾನು ಅಂದ್ಕೊಂಡು ಹೋಗಿದ್ದ ಕಲರ್ ಇದೆ, but brick with brown colour ಅಂದ್ಕೊಂಡು ಹೋಗಿದ್ದೆ. ಬಟ್ ಇದು ತುಂಬ ಚೆನ್ನಾಗಿದೆ, brick colour with beige combination. Range ಕೂಡ ಅರೌಂಡ್ ತರ್ಟೀನ್ ಕೆ ಎಲ್ಲ ಇತ್ತು. ಬಟ್ ಮೆಟೀರಿಯಲ್ ಸಖತ್ ರಫ್ ಆಗಿತ್ತು. ಅಂದರೆ ನನಗೆ ಸಮ್ಹೌ ನಾನು ವೇರ್ ಮಾಡಿದಾಗ ನಂಗೆ ತುಂಬ ಒಂಥರ ರಫ್ ಮೆಟೀರಿಯಲ್ಸ್ ಹಾಕ್ಕೊಂಡ್ರೆ ನಂಗೆ ಜಾಸ್ತಿ ಹೊತ್ತು ಉಡೋಕ್ಕೆ ಆಗಲ್ಲ. ಅದೊಂದು ರೀಸನಿಂದ ನಾನು ಇದು ಬಿಟ್ಟು ಬಂದೆ. ಬಟ್ ತುಂಬ ಒಳ್ಳೆ ಸ್ಯಾರಿ ಇದು ಅಂತಲೇ ಹೇಳ್ಬೋದು. ಸಖತ್ ಬ್ರೈಟಾಗಿ ತುಂಬ ಚೆನ್ನಾಗಿತ್ತು. ಸೊ ಅವ್ರಿಗೆ ಬ್ರಿಕ್ ಕಲರ್ ಇಷ್ಟ ಏನೋ ಆಯಿತು, ಬಟ್ ಮೆಟೀರಿಯಲ್ ಸ್ವಲ್ಪ ಸಾಫ್ಟ್ ತೋರಿಸಿ ಅಂತ ಹೇಳಿದಾಗ ಇವಾಗ ನೆಕ್ಸ್ಟ್ ತೋರಿಸೋದೆಲ್ಲ ಆಲ್ಮೋಸ್ಟ್ ಸಾಫ್ಟಿದೆ ತೋರಿಸಿದ್ರು. ಈ ಬ್ರಿಕ್ ಕಲರ್ ಏನು ಇದೆಯಲ್ವ ಸ್ಯಾರಿ ಅದು ಮತ್ತು ಈ ಬ್ಲೂ ಕಲರು ಇದೆರಡೂ ಒಂದೇ ಮೆಟೀರಿಯಲ್ ಅಂತೆ. ಬಟ್ ಸಮ್ಹೌ ಒಂದು ಸ್ವಲ್ಪ ಅದು ಸಾಫ್ಟ್ನೆಸ್ ಇರಲಿಲ್ಲ, ಸಖತ್ ರಫ್ ಆಗಿತ್ತು. ನಾನು ಅದಕ್ಕೆ ಆ ಬ್ರಿಕ್ ಕಲರ್ನ ಬಿಟ್ಟು ಬಂದೆ. ಬಟ್ ನಿಮಗೇನು ಅನಿಸ್ತು, ಬ್ರಿಕ್ ಕಲರೇ ತೊಗೋಬೇಕಾಗಿತ್ತು ಅನಿಸ್ತಾ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಬಟ್ ಆ್ಯಕ್ಚುಲಿ ನಾನು ಅದನ್ನು ತಗೊಳ್ಳಿಲ್ಲ. ಸೊ ನಾನು ಹೇಳ್ತಾ ಇರೋದು ಬಂದು ಈ ಒಂದು ಸ್ಯಾರಿನ, ಬ್ರಿಕ್ ಕಲರ್ ಸ್ಯಾರಿನ. ನೆಕ್ಸ್ಟ್ ಸಾಫ್ಟ್ ಮೆಟೀರಿಯಲ್ಸಲ್ಲಿ ಈ ಒಂದು ಗ್ರೀನ್ ವಿತ್ ಬೇಜ್ ತೋರಿಸಿದ್ರು. Parrot green such a beautiful colour, ನನ್ನ ಫೇವ್ರೆಟ್ ಕಲರ್ ಅದು. ಅದು ತೋರಿಸಿದ ತಕ್ಷಣ ನಾನು ಅದೇ ಇರಲಿ ಬಿಡು ಅಂತ ಫಿಕ್ಸ್ ಆದೆ. ಬಟ್ ನೆಕ್ಸ್ಟ್ ಈ ಸ್ಯಾರಿ ತೋರಿಸಿದ್ರು ಗೋಲ್ಡು. ಬಟ್ ಈ ಸ್ಯಾರಿ ಕಲರ್ ತುಂಬ ಇಷ್ಟ ಆಯಿತು. ಇದು ಒಂದು ಸ್ವಲ್ಪ ಪ್ಯಾಸ್ಟಲ್ ಕಲರ್ಸ್ ಎಲ್ಲ ಬರುತ್ತೆ. ಬಟ್ ಇದರದ್ದು ಬ್ಲೌಸ್ ಸಖತ್ ಕಾಮನ್ ಕಲರ್ ಅನಿಸ್ಬಿಡ್ತು ನನಗೆ, ರೆಡ್ ಕೊಟ್ಬಿಟ್ಟಿದ್ದಾರೆ. ಇದೇ ಸ್ಯಾರಿಗೆ ಗ್ರೀನ್ ಕೊಟ್ಟಿದ್ರೆ ಅಂತೂ ನಾನು ಫುಲ್ ಖುಷಿಯಿಂದ ತೊಗೊಳ್ತಾ ಇದ್ದೆ. ಬಟ್ ಇದಕ್ಕೆ ರೆಡ್ ಕೊಟ್ಟಿದ್ರು. ಬಟ್ ನನ್ನ ಹತ್ರ red with this beige combination already ನಂದು ಮದುವೆ ಸೀರೆ ಮತ್ತು ಸ್ಟೋನ್ ಸ್ಯಾರೀಸ್ ಇದೆ. ಸೊ ಬಟ್ ಸ್ಯಾರಿ ಮಾತ್ರ ನಂಗೆ ಇದು ಕಲರ್ ತುಂಬ ಇಷ್ಟ ಆಗೋಯಿತು. ಬಟ್ ಏನು ಮಾಡೋದು, ಅದು ಕಲರ್ ಬ್ಲೌಸ್ ಇಷ್ಟ ಆಗಿಲ್ಲ. ಬಟ್ ಅದರ್ ಸ್ಯಾರಿ ಇದೆಯಲ್ವ, ಈ ಒಂದು ಬೇಜ್ ವಿತ್ ಗ್ರೀನು, ಇದು ಇವಾಗಿರುವಂಥ ಟ್ರೆಂಡ್ ಪ್ರಕಾರ ಕಾಪರ್ ಶೇಡ್ ಬಾರ್ಡ್ರು ಬಂದಿದೆ. ಸೊ ಟ್ರೈ ಯಾಕೆ ಮಾಡಬಾರ್ದು ಅಂತ ನಾನು ಇದನ್ನೇ ತೊಗೊಂಡೆ. ಸೊ ನಿಮಗೇನು ಅನ್ನಿಸ್ತು? ಯಾ ಇಷ್ಟು ಸ್ಯಾರೀಸ್ ನೋಡಿದ್ರಲ್ಲ, ಇದರಲ್ಲಿ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತಾ, ಇಲ್ಲಾಂದರೆ ಆ ಒಂದು ಬ್ರಿಕ್ ಕಲರ್ ಇದೆಯಲ್ಲ ಅದನ್ನು ತೊಗೋಬೇಕಾಗಿತ್ತ ಅಂತ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ಆಲ್ಮೋಸ್ಟ್ ನಾನು ತೋರಿಸಿರೋದ್ರಲ್ಲಿ ಮ್ಯಾಕ್ಸಿಮಮ್ ನನಗೆ ಇಷ್ಟ ಇರೋದನ್ನು ಮಾತ್ರ ಓಪನ್ ಮಾಡಿಸ್ದೆ. ಬಟ್ ಅದು ಎಲ್ಲನೂ ಕಲರ್ಸ್ ಆಲ್ಮೋಸ್ಟ್ ನನ್ನ ಹತ್ರ ಇದೆ, ಪ್ಯಾಸ್ಟಲ್ ಕಲರ್ಸು. ಅದರಿಂದ ನಾನು ಈ ಒಂದು ಬೇಜ್ ವಿತ್ ಗ್ರೀನ್ ಕಲರ್ ತಂದಿದ್ದೀನಿ. ಅದರದ್ದು ಡೀಟೇಲಾಗಿ ಲುಕ್ಕು ನಾನು ಇವಾಗ ನಿಮಗೆ ತೋರಿಸ್ತೀನಿ. ಸೊ ನಾನು ಬರೋಷ್ಟರಲ್ಲೇ ಮಕ್ಕಳು ಕಾಯ್ತಾಯಿದ್ರು, ಏನು ತಂದಿದ್ದಾರೆ ನಮ್ಮಮ್ಮ ಅಂತ. ಬಿಟ್ಟೋಗಿದೆ ಪಾಪ ಇವತ್ತು, ಕರ್ಕೊಂಡೆಲ್ಲ ರೆಡಿ ಮಾಡ್ಕೊಂಡು ಹೋದರೆ ಮತ್ತೆ ಅಲ್ಲಿ ಶಾಪ್ಸ್ ಮುಚ್ಚಿಬಿಡ್ತಾರೆ ಅಂತ. ಸೊ ಅದಕ್ಕೆ ವ್ಲಾಗಲ್ಲಿ ನಾನೇ ಅದರದ್ದು ಓಪನ್ ಮಾಡಿ ಎಲ್ಲರಿಗೂ ತೋರಿಸ್ತೀನಿ ಅಂತ ನನ್ನ ಮಗನೇ ತೋರಿಸ್ತಾ ಇದ್ದಾನೆ. ಸೊ ಫೈನಲಿ ನಾನು ತೊಗೊಳೋಂಥ ಸ್ಯಾರಿ ಬಂದು ಈ ಒಂದು beige with parrot green colour saree. So ನಾನು ಯೂಶ್ವಲಿ ಸ್ಯಾರಿ ಶಾಪಿಂಗ್ ಹೋಗ್ಬೇಕಾದ್ರೆ ಎರಡು ಥರ ಸ್ಯಾರಿ ಶಾಪಿಂಗ್ ಮಾಡ್ತೀನಿ. ಒಂದು ಫುಲ್ಲು ಜಿಂಗ್ಚಾಕಾಗಿ ಬ್ರೈಟ್ ಕಲರ್ಸ್ನ ಶಾಪ್ ಮಾಡ್ತೀನಿ, ಇಲ್ಲ ಅಂದರೆ ಈ ಥರ ಫುಲ್ಲು ಡಲ್ ಕಲರ್ಸ್ನ ಶಾಪ್ ಮಾಡ್ತೀನಿ. ಏಕೆಂದರೆ ನಾನು ಡಿಫ್ರೆಂಟ್ ಒಕೇಶನ್ಸ್ಗೆ ಡಿಫ್ರೆಂಟ್ ಥರ ವೇರ್ ಮಾಡಬೇಕಾಗತ್ತೆ. ಸೊ ಎಲ್ಲ ಕಡೆಯೂ ಸ್ವಲ್ಪ ವೇರ್ ಮಾಡಿರೋವಂಥದ್ದು ಸ್ವಲ್ಪ ಇದಾಗೆ ಕಾಣಬೇಕು, ಎಲೆಗೆಂಟಾಗಿ ಕಾಣುವಂಥ ಸ್ಯಾರೀಸು ನನಗೆ ತುಂಬಾ ನೀಡಿದೆ. ಸೊ ಏಕೆಂದರೆ ನಾನು I T ಸೆಕ್ಟ್ರಲ್ಲಿ ಇರೋದ್ರಿಂದ ಕೆಲವೊಂದು ಸಲ ಕಾಲೇಜಸಲ್ಲಿ ಕರೀತಾರೆ, ಇಲ್ಲಾಂದರೆ I T ಸೆಕ್ಟರ್ಸಲ್ಲೂ ಎತ್ನಿಕ್ ಡೇಸ್ ಅಂತ ಮಾಡ್ತಾರೆ. ಅಲ್ಲಿ ಫುಲ್ ಜಿಂಗ್ಚಾಕಾಗಿ ಬ್ರೈಟಾಗಿ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲಿ ಏನಿದ್ರೂ ಈ ಥರ ಎಲೆಗೆಂಟಾಗಿ ತುಂಬಾ ಒಂಥರ ಲೈಟ್ ಕಲರ್ಸು, ಪ್ಯಾಸ್ಟಲ್ ಕಲರ್ಸ್ ಇಂಥದ್ದು ತುಂಬ ಕಣ್ಣಿಗೆ ಎದ್ದು ಕಾಣ್ದಿರ ಇರೋಂಥ ಕಲರ್ಸು ಅಲ್ಲಿ ಸೂಟ್ ಆಗುತ್ತೆ ಆ ಒಂದು ಅಕೇಶನ್ಗೆ. ಇನ್ನು ಕೆಲವೊಂದು ಕಡೆ ಫಾರ್ ಎಕ್ಸಾಂಪಲ್ ಮ್ಯಾರೇಜಸ್ಸು ಇಂಥ ಕಡೆ ಎಲ್ಲ ಬ್ರೈಟಾಗಿ ಕಾಣಿಸ್ಬೇಕಾಗುತ್ತೆ. ಸೊ ನಾನು ಯೂಶ್ವಲಿ ಶಾಪ್ ಮಾಡಬೇಕಾದ್ರೆ ಒಂದು time full bright colours select ಮಾಡಿದ್ರೆ ಇನ್ನೊಂದು time full light colour select ಮಾಡ್ತೀನಿ. ಸೊ ಈ ಸಲ ಆ್ಯಕ್ಚುಲಿ ಬ್ರೈಟ್ ಕಲರ್ ಸೆಲೆಕ್ಟ್ ಮಾಡಬೇಕು ಅಂತಲೇ ಹೋದೆ. ಬಟ್ ಬ್ರೈಟ್ ಕಲರ್ಸಲ್ಲಿ ಯಾವುದು ಇಷ್ಟ ಆಗದಿರೋದ್ರಿಂದ ಮತ್ತೆ ಈ ಒಂದು ಡಲ್ ಕಲರ್ಗೆ ಎಂಡಪ್ ಆದೆ ಅಂತಲೇ ಹೇಳ್ಬೋದು. ಬಟ್ ಸಖತ್ ನಂಗೆ ಇಷ್ಟ ಆಯ್ತು ಇದು ಕಾಂಬಿನೇಷನ್. ಎಸ್ಪೆಷಲಿ ಬ್ಲೌಸ್ ಕಲರ್ ಅಂತೂ ನನಗೆ ಸಖತ್ ಇಷ್ಟ ಆಗೋಯಿತು, ಗ್ರೀನ್ ಕಲರು. ಇದು ಆ್ಯಕ್ಚುಲಿ ಉಟ್ಕೊಂಡ್ರೆ ಈ ಕಡೆ ತುಂಬ ಡಲ್ಲಾಗೂ ಕಾಣಲ್ಲ, ಹಾಗಂತ ತುಂಬ ಬ್ರೈಟಾಗೂ ಕಾಣಲ್ಲ. ತುಂಬಾ ಒಂಥರ ಎಲಿಗೆಂಟಾಗಿ ಸಿಂಪಲಾಗಿ ಕಾಣ್ತೀವಿ. ಸೊ ಕೆಲವೊಂದು ಒಕೇಶನ್ಸ್ಗೆ ಈ ಥರ ಸಿಂಪಲ್ಲಾಗಿ ಹೋದ್ರೇ ಚೆನ್ನಾಗಿರುತ್ತೆ. ಸೊ ಯೂಶ್ವಲಿ ಈ ಒಂದು ಡಲ್ ಕಲರ್ಸ್ ಏನು ಮಾಡುತ್ತೆ ಗೊತ್ತಾ, ರಿಚ್ ಲುಕ್ ಕೊಡುತ್ತೆ, ಬಟ್ ಬ್ರೈಟ್ ಲುಕ್ ಕೊಡಲ್ಲ ಅಷ್ಟೆ, ಎಲಿಗೆಂಟ್ ಲುಕ್ ಕೊಡುತ್ತೆ. ಸೊ ಸಮ್ಟೈಮ್ಸ್ ನನಗೆ ಈ ಥರ ಲುಕ್ಸೇ ಇಷ್ಟ ಆಗುತ್ತೆ, ಅಂದರೆ ಸಿಂಪಲ್ ರಿಚ್ ಲುಕ್ಸೇ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಈ ಒಂದು ಸ್ಯಾರಿ ಅಂತೂ ನಂಗೆ ಸಖತ್ ಸ್ಯಾಟಿಸ್ಫೈ ಇದೆ. ನಿಮಗೆ ಯಾವ ರೀತಿ ಅನಿಸ್ತು? I mean sari combination ಯಾವ ರೀತಿ ಇದೆ, ಇಷ್ಟ ಆಯಿತಾ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಕೆಲವೊಂದು ಆ್ಯಕ್ಸೆಸರೀಸ್ ಸಹ ಶಾಪ್ ಮಾಡಿದ್ದೀನಿ. ಅಂದರೆ ಯೂಶ್ವಲಿ ಸ್ಯಾರೀಸ್ ಏನಾರ ತೊಗೊಂಡಾಗ ಅದಕ್ಕೆ ಮ್ಯಾಚಿಂಗ್ ಬ್ಯಾಂಗಲ್ಸ್ ತೊಗೊಳ್ತೀನಿ. ಸೊ ಬ್ಯಾಂಗಲ್ಸಲ್ಲಿ ನನಗೆ ಗಾಜಿನ ಬಳೆನೇ ಇಷ್ಟ ಆಗುತ್ತೆ ಕಂಪ್ಯಾರಿಟಿವ್ಲಿ ಆ ಮೆಟಲ್ ಬಳೆಗಳಿಗಿಂತ. ಇನ್ನು ಗಾಜಿನ ಬಳೆಯಲ್ಲಿ ಕಲರ್ ಸಿಗಲಿಲ್ಲ ಅಂದರೆ ಅಷ್ಟೇ ನಾನು ಮೆಟಲ್ ಬಳೆಗೆ ಹೋಗ್ತೀನಿ. ಬಟ್ ಈ ಸ್ಯಾರಿಗೆ ಗಾಜಿನ ಬಳೆ ಸಿಕ್ತು, ಬಟ್ ಬೇಜ್ ಕಲರಲ್ಲಿ ಸಿಗಲಿಲ್ಲ. ಸೊ ಅದು ನೆಕ್ಸ್ಟು ಇನ್ನು ಯಾವ್ದಾನ ಶಾಪಲ್ಲಿ ಸರ್ಚ್ ಮಾಡಬೇಕು. ಬಟ್ ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗ್ರೇ ಕಲರ್ ಒಂದು ಸ್ಯಾರಿ ತೊಗೊಂಡಿದ್ದೆ, ಅದಕ್ಕೂ ಸಹ ಮ್ಯಾಚಿಂಗ್ ಇರಲಿಲ್ಲ, ಅದಕ್ಕೆ ಎರಡು ಬ್ಯಾಂಗಲ್ಸ್ ತಂದಿದ್ದೀನಿ. ಸೊ ಇದು each pair hundred rupees charge ಮಾಡ್ತಾರೆ. ಗ್ಲಾ ಯೂಶ್ವಲಿ ಗಾಜಿನ ಬಳೆ ಕಾಸ್ಟ್ಲಿ ಇರುತ್ತಲ್ವ, ಅದರಲ್ಲೂ ಇದು ಸ್ಟೋನ್ಸ್ ಇರೋದ್ರಿಂದ ಕಾಸ್ಟ್ಲಿ ಇರುತ್ತೆ. ಬಟ್ ನನಗೆ ಎರಡೂ ಸೇರಿ ಒನ್ ಫಿಫ್ಟಿಗೆ ಹಾಕ್ಕೊಟ್ಟ ರೆಗ್ಯುಲರ್ ಕಸ್ಟಮರ್ ಅಂತ. ಮತ್ತು ಇದೊಂದು ಏರ್ ಆಕ್ಸೆಸರಿ ತೊಗೊಂಡೆ. ಆ್ಯಕ್ಚುಲಿ ಇದು ನನಗೆ ಗೋಲ್ಡ್ ಕಲರ್ ಬೀಡ್ಸಲ್ಲಿ ಎಲ್ಲ ಬೇಜ್ ಕಲರಲ್ಲಿ ಬೇಕಿತ್ತು. ಬಟ್ ಈ ಕಲರ್ ಸಹ ಯೂನಿವರ್ಸಲಾಗಿ ಎಲ್ಲದಕ್ಕೂ ಸೂಟ್ ಆಗುತ್ತೆ ವೈಟ್ ಅಂತ ತೊಗೊಂಡೆ. ಅದು ಎರಡು ಕಲರ್ ಖಾಲಿಯಾಗಿತ್ತು ಗೋಲ್ಡ್ ಕಲರಲ್ಲಿ. ಮತ್ತು ಅದು ಸಂಭವ ಆ ಗೋಲ್ಡ್ ಕಲರ್ ಏನಾಗುತ್ತೆ ಶೇಡ್ ಆಗಿಬಿಡುತ್ತೆ, ಬಟ್ ಈ ಒಂದು ಕ್ರಿಸ್ಟಲ್ ವೈಟು ಶೇಡ್ ಆಗಲ್ಲ. ಸೊ ಇರಲಿ ಈ ಥರದ್ದು ಒಂದು ಅಂತ ಇದೊಂದು ತೊಗೊಂಡಿದ್ದೀನಿ. ಸೊ ನೀವು ಈ ಒಂದು ಏರ್ ಆಕ್ಸೆಸರಿನ ಈ ಮೆಸ್ಸಿ ಹೇರ್ ಸ್ಟೈಲೆಲ್ಲ ಮಾಡಿಸಿದಾಗ ಜಸ್ಟ್ ಒಂದು ಮೇಲೆ ಇಟ್ಟು ಜಸ್ಟು ಸಿಂಪಲಾಗೂ ನೀವು ಇದನ್ನು ಯೂಸ್ ಮಾಡ್ಬೋದು ಆ ಹೇರ್ ಆಕ್ಸೆಸರೀಸ್ ಥರ. ಇಲ್ಲಾಂದರೆ ಏನಾರ ಬನ್ ಥರ ಹಾಕಿ ಸೈಡಿಗೆ ಸಹ ನೀವು ಇಡ್ಬೋದು. ತುಂಬ ಚೆನ್ನಾಗಿದೆ ಇದು. ಸೊ ನೆಕ್ಸ್ಟು ಸ್ವಲ್ಪ ಮಗಳಿಗೆ ಎಲ್ಲ ಸ್ವಲ್ಪ ಹೇರ್ ಆಕ್ಸೆಸರೀಸ್ ಎಲ್ಲ ಖಾಲಿಯಾಗಿತ್ತು. ಎಷ್ಟು ತೊಗೊಂಡ್ರೂ ಇಂಥದ್ದೆಲ್ಲ ಇರೋದೇ ಇಲ್ಲ, ರಬ್ಬರ್ ಬ್ಯಾಂಡ್ಸು ಮತ್ತು ಟಿಕ್ ಟಿಕ್ ಪಿನ್ಸು ಇಂಥದ್ದೆಲ್ಲ. ಸೊ ಅದನ್ನೆಲ್ಲ ಹೋದಾಗೆಲ್ಲ ಒಂದೊಂದು ಪೇರ್ ತರ್ತಾ ಇರ್ತೀನಿ, ಮಕ್ಕಳು ಕಳ್ದಾಕ್ತಾನೆ ಇರ್ತಾರೆ. ಸೊ ಈ ಒಂದು ಶಾಪಿಂಗ್ ಏನಕ್ಕೆ ಅಂತ ನಾನು ಹೇಳಲೇ ಇಲ್ವಲ್ಲ, ನಮ್ಮ ಅತ್ತೆದು ಪುಣ್ಯತಿಥಿ ಇದೆ ಸೋಮವಾರ. ಸೊ ಯೂಶ್ವಲಿ ಪ್ರತಿ ವರ್ಷ ಅವ್ರದ್ದು ಪೂಜೆ ಮಾಡಿ ಒಂದು ಜೊತೆ ಬಟ್ಟೆ ಇಟ್ಟು ಪೂಜೆ ಮಾಡ್ತೀನಿ. ಸೊ ಪ್ರತಿ ವರ್ಷವೂ ಆ್ಯಕ್ಚುಲಿ ನಮ್ಮಮ್ಮ ಮನೆ ಕಡೆ ಪದ್ಧತಿ ಹೆಂಗಂದರೆ ಅವ್ರ ಅವ್ರ ಮುಂದೆ ಒಂದು ಮೂರು ಜನಕ್ಕೆ ಬಟ್ಟೆ ದಂಪತಿಗಳಿಗಿಟ್ಟು ಅದು ಕೊಟ್ಬಿಡ್ತಾಯಿದ್ವಿ ಬೇರೆಯವ್ರಿಗೆ. ಬಟ್ ನಮ್ಮ ಹಸ್ಬೆಂಡ್ ಕಡೆ ಪದ್ಧತಿ ಬೇರೆ ಅಂತೆ, ನನಗೆ ಗೊತ್ತಿರಲಿಲ್ಲ. ಲಾಸ್ಟು ಫ್ಯೂ ಟೂ ಇಯರ್ಸ್ ಬ್ಯಾಕೇನೋ ನನ್ನ ಹತ್ರ ಯಾರಿಗೋ ಕೊಡ್ತಾಯಿದ್ರೆ ಹಸ್ಬೆಂಡ್ ಸೈಡ್ ರಿಲೇಟಿವ್ಸ್ ಬಂದು ಇಲ್ಲ ಆ ಥರ ಕೊಡಬಾರ್ದು, ಅವ್ರಿಗೆ ಅಂತ ಏನು ಇಟ್ಟಿರ್ತೀವಲ್ವ ಕ್ಲಾತ್ಸು ಅದನ್ನು ನಾವು ಆಶೀರ್ವಾದ ಥರ ನಾವು ಅದನ್ನು ವೇರ್ ಮಾಡಬೇಕು ಅಂದರು. ಸೊ ಆ ಒಂದು ರೀಸನಿಂದ ಲಾಸ್ಟ್ ಇಯರಿಂದ ನಾವು ಏನು ಕ್ಲಾತ್ಸ್ ಇಡ್ತೀನಲ್ವ ಅದನ್ನು ನಾನೇ ವೇರ್ ಮಾಡ್ತೀನಿ. ಸೊ ಹೆಂಗೂ ನಾನೇ ವೇರ್ ಮಾಡೋದಲ್ಲ ಅಂತ. ಇನ್ನು ಸಿಂಪಲ್ ತೊಗೊಂಬಂದ್ರೂ ನಾನು ಅದನ್ನು ಎಲ್ಲೂ ಯೂಸ್ ಮಾಡೋಕ್ಕಾಗಲ್ಲ ಸ್ಯಾರೀಸು. ಸೊ ಅದಕ್ಕೆ ಬದಲು ರೇಷ್ಮೆ ಸೀರೆ ತೊಗೊಂಡ್ರೆ ನೆಕ್ಸ್ಟ್ ಯುಗಾದಿ ಹಬ್ಬ ಬರುತ್ತೆ. ಸೊ ಇವಾಗ ಪೂಜೆ ಎಲ್ಲ ಮುಗಿದ್ಮೇಲೆ ಬ್ಲೌಸೆಲ್ಲ ಅವ್ರು ಸ್ಟಿಚ್ ಮಾಡಿಕೊಡೋ ಅಷ್ಟರಲ್ಲಿ ಯುಗಾದಿ ಹಬ್ಬಕ್ಕೆ ಅದು ವೇರ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ, ಟೂ ಇನ್ ಒನ್ ಆಗುತ್ತೆ ಅಂತ. ಯುಗಾದಿ ಹಬ್ಬದ ಶಾಪಿಂಗು ಇವಾಗೇ ಮುಗಿಸ್ದೆ ಅಂತಲೇ ಹೇಳ್ಬೋದು. ಸೊ ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕೊನೆ ತನಕ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಇಲ್ಲ ನೀವೇನಾದರೂ ಫಸ್ಟ್ ಟೈಮ್ ವ್ಯೂವರ್ಸ್ ಆಗಿ ನಿಮಗೆ ಸ್ವಲ್ಪನಾದರೂ ನನ್ನ ಒಂದು ವ್ಲಾಗ್ಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.